ಹೆಸರು ಅಶ್ವಿನಿ ಚೌಹಾಣ್ ಕುಮಾರ್ ಸಿಂಗ್ ಅಂತ. ನಾನು ತ್ರೀಶಾ ಎಜುಕೇಷನ್ ಚಾರಿಟೇಬಲ್ ಆ್ಯಂಡ್ ವೆಲ್ಫೇರ್ ಟ್ರಸ್ಟ್ನ ಮುಖ್ಯಸ್ಥೆ. ನಾವು ಹನ್ನೆರಡನೇ ತಾರೀಕು ಶುಕ್ರವಾರ ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೂ ಕರುನಾಡ ಜಾತ್ರೆ ಸಂಭ್ರಮ ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಹಲವಾರು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೇವೆ. ರಾಷ್ಟ್ರಮಟ್ಟದ ವೀರ ಕನ್ನಡಿಗ ಮತ್ತು ವೀರ ಕನ್ನಡತಿ ಪ್ರಶಸ್ತಿ ಪ್ರದಾನವನ್ನು ಇಟ್ಟುಕೊಂಡಿದ್ದೇವೆ. ಅದೇ ರೀತಿಯಾಗಿ ಐದು ಜನರಿಗೆ ಭಾವನಾ ಕಲಾರತ್ನ ಪ್ರಶಸ್ತಿಯೂ ಕೂಡ ಇಟ್ಟುಕೊಂಡಿದ್ದೇವೆ. ಮತ್ತು ನಮ್ಮ ಸಂಸ್ಥೆ ಅಡಿಯಲ್ಲಿ ನಾವು ಹಲವಾರು ಕಾರ್ಯಕ್ರಮವನ್ನು ಹಾಕಿಕೊಂಡಿರುತ್ತೇವೆ ವರ್ಷ ವರ್ಷ. ಅದೇ ರೀತಿಯಾಗಿ ಹೊಲಿಗೆ ತರಬೇತಿಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಅಂಥ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಸಂಸ್ಥೆ ವತಿಯಿಂದ ಎರಡು ಜನರಿಗೆ ಹೊಲಿಗೆ ಯಂತ್ರವನ್ನು ಕೊ ನೀಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ಬ್ಯೂಟಿ ಪಾರ್ಲರ್ ಕಲಿತಂಥ ವಿದ್ಯಾರ್ಥಿಗಳಿಗೂ ಕೂಡ ಸರ್ಟಿಫಿಕೇಟನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅಸಂಘಟಿತ ಕಾರ್ಮಿಕರ ಜಿಲ್ಲಾಧ್ಯಕ್ಷವೂ ಕೂಡ ನಾನಾಗಿದ್ದೇನೆ. ಅವರಿಗೂ ಕೂಡ ನಮ್ಮ ಸಂಸ್ಥೆ ಅಡಿಯಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಅವರನ್ನು ಕರೆದುಕೊಂಡು ಅವರಿಗೂ ಕೂಡ ಅಸಂಘಟಿತ ಕಾರ್ಮಿಕರ ಕಾರ್ಡ್ ವಿತರಣೆ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೇವೆ. ನಾವು ಸುಮಾರು ಐವತ್ತು ಜನರಿಗೆ ಈ ಪ್ರಶಸ್ತಿಯನ್ನು ಇಟ್ಟುಕೊಂಡಿದ್ದೇವೆ. ಅದರಲ್ಲಿ ಐದು ಜನರಿಗೆ ಭಾವನಾ ಕಲಾ ರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಬರ್ತಾ ಇರೋರು ಯಾರ್ಯಾರೆಂದರೆ, ಮುಖ್ಯ ಅತಿಥಿಗಳು ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ನಾಗೇಶ್ ಮೂರ್ತಿ ಅವರು ಬರ್ತಾ ಇದ್ದಾರೆ, ಗಂಜಲ್ಖೇಡ್.
ಮುಖ್ಯ ಅತಿಥಿಗಳು ಅಷ್ಟೇ ಹೇಳ್ರಿ.
ಉದ್ಘಾಟನೆಯನ್ನು ಉಮೇಶ್ ಜಾಧವ್ ಮಾಜಿ ಸಂಸದರು ಕಲಬುರ್ಗಿ ಇವರು ಬರ್ತಾ ಇದ್ದಾರೆ. ಪ್ರಶಸ್ತಿ ಪ್ರದಾನ ಡಾಕ್ಟರ್ ಫಾರೂಕ್ ಮಣ್ಣೂರ್, ಮಣ್ಣೂರ್ ಆಸ್ಪತ್ರೆಯ ಅಧ್ಯಕ್ಷರು ಇವರು, ಮತ್ತು ಶ್ರೀಮತಿ ಜಯಶ್ರೀ ಮತ್ತಿಮೂಡ್ ಬಿಜೆಪಿ ಮುಖಂಡರು, ಸಮಾಜ ಸೇವಕರು ಕಲಬುರ್ಗಿ. ಸಭಾಧ್ಯಕ್ಷವನ್ನು ನಾನು ಶ್ರೀಮತಿ ಅಶ್ವಿನಿ ಚವ್ಹಾಣ್ ಕುಮಾರ್ ಸಿಂಗ್, ಸಂಸ್ಥಾಪಕರು ತ್ರೀಶಾ ಎಜುಕೇಷನ್ ಚಾರಿಟೇಬಲ್ ಮತ್ತು ವೆಲ್ಫೇರ್ ಟ್ರಸ್ಟ್.
ಹ್ಞೂ
ಫೋಟೋ ಪೂಜೆಯನ್ನು ಶ್ರೀಮತಿ ವರ್ಷಾ ಜಾನೆ ಮಹಾಪೌರರು ಮಹಾನಗರ ಪಾಲಿಕೆ ಮತ್ತು ಶ್ರೀಮತಿ ತೃಪ್ತಿ ಶ್ರೀನಿವಾಸ್ ಲಾಕೆ ಇವರು ಕೂಡ ಬರ್ತಾ ಇದ್ದಾರೆ.
ಆಯ್ತು, ಎಲ್ಲ ಎಲ್ಲ ಗಣ್ಯರು ಬರ್ತಾರೆ.
ಇಷ್ಟು ಎಲ್ಲ ಮಾಧ್ಯಮ ಮಿತ್ರರು ನಮ್ಮನ್ನು ಸಪೋರ್ಟ್ ಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕಾಗಿ ವಿನಂತಿ.
ಕಲ್ಬುರ್ಗಿ ಜನತೆಗೆ ಹೇಳ್ರಿ.
ಧನ್ಯವಾದಗಳು. ಎಲ್ಲ ಜನತೆ, ಕಲಬುರಗಿ ಜನತೆ ನಮ್ಮ ಕಾರ್ಯಕ್ರಮಕ್ಕೆ ಬನ್ನಿ, ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಧನ್ಯವಾದಗಳು.